ಒಂದೊಂದು ಸಂಧಿಗೂ ಆ ಚಪ್ರ ಇಟ್ಟು ಆ ಎಮ್ಮನ್ನ ಇಟ್ಟು ಅವ್ರಿಗೆ ಕುರಿ ಹೊಡೆದು ಆ ಸಂಧಿಯಲ್ಲಿ ಶಾಂತಿ ಮಾಡೋದು ಪದ್ಧತಿ.
ಈ ಕಾಯಿಲೆಗಳು ಜಾಸ್ತಿ ಬಂದಾಗ ಏನೋ ಮಾಡ್ತಾರೆ, ಬಂದ ಸಮಯದಲ್ಲಿ ಈ ಥರ ಪೂಜೆ ಮಾಡಿ ಶಾಂತಿ ಮಾಡ್ತೀವಿ.
ಊರ್ ಸುತ್ತ ಎಲ್ಲ ಸುಖ ಶಾಂತಿಗೆ ನೆಮ್ಮದಿಗೆ ಮಾಡೋದು ಇದು ಹಬ್ಬ.
ಎಲ್ಲ ಜನಾಂಗಕ್ಕೆ ಒಳ್ಳೆಯದಾಗಲಿ, ಶಾಂತಿ ನೆಮ್ಮದಿ ಸಿಕ್ಕಲಿ ಅಂತ ಮಾಡ್ತಾಯಿದ್ದೀವಿ.
ಸಂಧಿ ಪೂಜೆ ಅಂತ ಮಾಡ್ತಾರೆ, ಆವಾಗ ದೇವಿಗೆ ಬಲಿ ಕೊಡ್ತಾರೆ.
ನನ್ನ ಹೆಸರು ದೇವಕುಮಾರ್ ಅಂತ ಹೇಳಿ, ಗಣಾಚಾರಿ ಮನೆದವರು. ಎಲ್ಲ ಪ್ರತಿಯೊಬ್ಬರು ಸೇರಿ ಮಾಡುವಂಥದ್ದು ಊರಹಬ್ಬ. ಸಂಧಿ ದೇವತಾ ಅನ್ನೋದು ಒಂದು ಸಂಧಿಗೂ ಸಂಧಿಗೂ ನಾವು ದೇವರನ್ನ ಇಟ್ಟು ಚಿಕ್ಕ ಚಪ್ರನ ಹಾಕಿ ಇಲ್ಲಿ ಪೂಜೆಗಳನ್ನ ಮಾಡ್ತೀವಿ. ಸೊ ಇಲ್ಲಿ ಒಂದೊಂದು ಸಂಧಿಗೂ ಆ ಚಪ್ರ ಇಟ್ಟು ಆ ಎಮ್ಮನ್ನ ಇಟ್ಟು ಅವ್ರಿಗೆ ಕುರಿ ಹೊಡೆದು ಆ ಸಂಧಿಯಲ್ಲಿ ಶಾಂತಿ ಮಾಡೋದು ಪದ್ಧತಿ. ಇದು Muthyalamma ನಮ್ಮ ಗ್ರಾಮ ದೇವತೆ. ಮುತ್ಯಾಲಮ್ಮನಿಗೆ ನಾವು ಈ ಪೂಜೆಯನ್ನು ಅರ್ಪಣೆ ಮಾಡ್ತೀವಿ. ಇದರಲ್ಲಿ ದಡ್ಡಪ್ಪ ಮನೆಯವರು ಅಂತ ಇದ್ದಾರೆ, ಅವರು ಮನೆತನದ ಸೇರಿದ್ದು ಪೋತರಾಜ ಮನೆಯವರು. ಅವರು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಒಂದು 5 ಗೌಡರು, ಗಣಾಚಾರಿಗಳು, ದಡ್ಡಪ್ಪ ಮನೆಯವರು, ಗಂಟೆ ಪೂಜಾರಿಗಳು, ಈ ಥರ ಹಲವಾರು ಇದುಗಳಿದ್ದಾರೆ. ಮತ್ತು ಇದಕ್ಕೆ ಒಂದು ಸಂಸ್ಥೆಯನ್ನು, ಒಂದು ಸಂಘವನ್ನು ಮಾಡಿ ಪ್ರತಿಯೊಬ್ಬರು ಇದಕ್ಕೆ ಸೇರಿ ಮಾಡುವಂಥದ್ದು ಈ ಊರ ಹಬ್ಬ. ಇದು 3 ದಿನಗಳ ಜಾತ್ರೆ ಇರುತ್ತೆ. ಮೊದಲನೇ ದಿನವಾಗಿ ನಾವು ಅಮ್ಮನ ತಗೊಂಬಂದು ಪ್ರತಿಯೊಂದು ನಮ್ಮ ಮೇಲ್ಪೇಟೆ, ಚಿಕ್ಕಪೇಟೆ, ನಗರಪೇಟೆ, ತಿಗಳರಪೇಟೆ ಅಂತೆಲ್ಲ ಇದೆ. ಈ ಪೇಟೆಗಳಲ್ಲಿ ನಾವು ಅಮ್ಮನ್ನ ತಗೊಂಡೋಗಿ ಮನೆ ಮನೆಗೂ ಹೋಗಿ ಅಮ್ಮ Muthyalamma ಬಂದು ಆ ಮನೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಇಡ್ತೀವಿ. ಎರಡನೇ ದಿನ ಅಮ್ಮನಿಗೆ ಇಲ್ಲಿ ಕಾಣಿಸ್ತಾ ಇರುವಂಥ ಪೊಂಗಲ್ ಸೇವೆ ಮತ್ತು ಬಲಿ ಸೇವೆಯನ್ನು ಕೊಟ್ಟು ಇವತ್ತು ಕಾರ್ಯಕ್ರಮಗಳಿರುತ್ತೆ. ನಾಳೆ ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ಊರುಗಳವ್ರನ್ನ ಎಲ್ಲ ಕರೆದು, ಇವತ್ತು ಮಂಗಳವಾರ ತುಂಬ ಜನ ತಿನ್ನೋದಿಲ್ಲ ಅಂತ ಹೇಳಿ ಬುಧವಾರ ಇಟ್ಕೊತಾರೆ, ಪೂಜೆಗಳನ್ನ ಮಾಡ್ತಾರೆ. ನಾಳೆ ಸಾಯಂಕಾಲ ಅಮ್ಮನನ್ನು ಪಲ್ಲಕ್ಕಿಯಲ್ಲಿ ಇಟ್ಟು ತಮಟೆ, ವಾದ್ಯಗೋಷ್ಠಿಗಳು ಮತ್ತು ಕೀಲು ಕುದುರೆ ಈ ಥರ ಒಂದು ನಾನಾ ರೀತಿಗಳಲ್ಲಿ ಅಮ್ಮನ ಕರ್ಕೊಂಡು ಪೇಟೆಯನ್ನು ಸುತ್ತಿ ಪ್ರತಿಯೊಬ್ಬರ ಮನೆಗೂ ದರ್ಶನ ಕೊಟ್ಟು ಇಲ್ಲಿ ಬಂದು Muthyalamma ಒಳಗೋಗೋದು ವಾಡಿಕೆ ಇದು. ಸರ್, ಇದು ತಲತಲಾಂತರದಿಂದ ಇದೆ. ಆ್ಯಕ್ಚುಲಿ ಈ ದೇವಸ್ಥಾನ ಬಂದು 800 2000 ವರ್ಷಗಳ ಇತಿಹಾಸ, ಬಟ್ 800 ವರ್ಷಗಳದು ಲಿಪಿ ಇದೆ. ಆಗಿನ ಕಾಲದಿಂದಲೂ ನಾವು ಇಲ್ಲಿ ತಿಗಳರು ಏನು ಇದು ಮಾಡ್ತಾ ಇದ್ವಿ, ವನ್ಯಕುಲ ಕ್ಷತ್ರಿಯ ತಿಗಳರು ಅವರು ನಾವು ಇದನ್ನು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. 3 ವರ್ಷಕ್ಕೆ ಒಂದ್ಸಲಿ ಆ ಅಮ್ಮನಿಗೆ ಜಾತ್ರೆ ಅಂತ ಮಾಡ್ತೀವಿ. ದ್ರೌಪದಿ ಜಯಂತಿ ದಿವಸ ತೆಪ್ಪೋತ್ಸವ, ದ್ರೌಪದಿ ಜಯಂತಿ ಇದು ವರ್ಷ ವರ್ಷ ನಡೆಯುತ್ತೆ. ಕರಗ ಇಲ್ಲಿದ ಪ್ರಖ್ಯಾತವಾದದ್ದು, ವಿಶ್ವವಿಖ್ಯಾತ ಬೆಂಗಳೂರು ಕರಗ ಆಗುವಂಥ ಸ್ಥಳ. ಇಲ್ಲಿ ಬಲಗಡೆ ಇರುವಂಥದ್ದು ವಿಘ್ನ ವಿನಾಶಕ ಗಣೇಶನ ದೇವಸ್ಥಾನ, ಮಧ್ಯದಲ್ಲಿರುವಂಥ ದ್ರೌಪದಿ ತಾಯಿ ದೇವಸ್ಥಾನ ಆದಿಶಕ್ತಿದು. ಈ ಕಡೆ ಇರೋದು Muthyalamma. Muthyalamma ಬಂದು ನಮ್ಮ ಗ್ರಾಮ ದೇವತೆ. ಸೊ ಆಯಮ್ಮ ಗ್ರಾಮ ದೇವತೆ ನಮ್ಮನ್ನು ಕಾಪಾಡಬೇಕು, ಎಲ್ಲ ಒಳ್ಳೇದು ಮಾಡಬೇಕು ಅಂತ ಹೇಳಿ ನಾವು ಇದನ್ನು ಅರಸ್ಕೊಂಡಿದ್ದೀವಿ. ಹಾಗಾಗಿ ಇದು ತಲೆತಲಾಂತರ ನಡ್ಕೊಂಬಂದಿದೆ. ಬಟ್ ಇದು ಯಾವತ್ತಿಂದ ಗೊತ್ತಿಲ್ಲ. ಆದರೆ ನಮ್ಮ ಹಿರಿಯರು ಮಾಡ್ಕೊಂಬಂದಿರೋದನ್ನು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
Okay sir, thank you sir. ನಿಮ್ಮ ಹೆಸರು?
ಸರ್, ದೇವಕುಮಾರ್ ಅಂತ ಹೇಳಿ.
ನಮ್ಮ ಹೆಸರು ಸುರೇಶ್ ರಾಜು ಅಂತ, ಧರ್ಮರಾಯಸ್ವಾಮಿ ವನ್ಯಕುಲ ಕ್ಷತ್ರಿಯ ತಿಗಳ ವೀರಕುಮಾರ್ ಸಂಘದ ಅಧ್ಯಕ್ಷ ಆಗಿ ಈ ಊರ ನಮ್ಮ ಊರ ಹಬ್ಬ ಅನ್ನೋದಕ್ಕೆ ಸಂಧಿ ದೇವತಾ ಅಂತ ಶಾಂತಿ ಪೂಜೆ. ಈ ಮೊದಲು ಏನು ಈ ಪೇಗು ಇವೆಲ್ಲ ಬರ್ತಾಯಿತ್ತಲ್ಲ, ಆ ಟೈಮಲ್ಲಿ ಅದು ನಿವಾರಣೆ ಆಗ್ಬೇಕಂತ ಈ ಒಂದು ಸಂಧಿ ದೇವತಾ ಅಂತ ಸಂಧಿ ದೇವತನ ಪ್ರತಿಷ್ಠಾಪನೆ ಮಾಡಿ ಈ ಒಂದು ಪೂಜೆಯನ್ನು ಬಂದು ಬೀದಿಗಳಲ್ಲಿ ಶಾಂತಿ ಆಗಲಿ, ಕಾಯಿಲೆಗಳು ನಿವಾರಣೆ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಒಂದು ಪೂಜಾ ಕಾರ್ಯಕ್ರಮ ನಡೆಯೋದು. ಪ್ರತಿ 3 ವರ್ಷಕ್ಕೊಂದ್ಕಿತ ಇದು ನಡೀತದೆ. ಅಂಥ ಸಮಯ ಈ ಥರ ಈ ಪೇಗು ಜಾಸ್ತಿ ಬಂದಾಗ, ಈ ಕಾಯಿಲೆಗಳು ಜಾಸ್ತಿ ಬಂದಾಗ ಏನೋ ಮಾಡ್ತಾರೆ, ಅಂಥ ಸಮಯದಲ್ಲಿ ಆ ಬಂದ ಸಮಯದಲ್ಲಿ ಈ ಥರ ಪೂಜೆ ಮಾಡಿ ಶಾಂತಿ ಮಾಡ್ತೀವಿ.
ಎಷ್ಟು ವರ್ಷದಿಂದ ನೀವು ನಡೆಸ್ಕೊ ಬರ್ತಾ ಇದ್ದೀರಾ ಸರ್?
ನಾವು ಸುಮಾರು ಒಂದು 50 ವರ್ಷದಿಂದ ನಡೆಸ್ಕೊಂಬರ್ತಾಯಿದ್ದೀವಿ.
ನೀವು ಹಿಂದಿನ ಕಾಲದಲ್ಲಿ ನೋಡ್ಕೊ ಬರ್ತಾ ಇದ್ದೀರಾ, ನೀವು ಚಿಕ್ಕ ವಯಸ್ಸಿಂದ ನೋಡ್ಕೊ ಅವಾಗಿನ ಕಾಲಕ್ಕೂ ಈ ಕಾಲಕ್ಕೂ ಏನು ವ್ಯತ್ಯಾಸ ಅನ್ಸುತ್ತೆ ಸರ್ ನೀವು?
ಹೌದು, ನಮ್ಮ ತಂದೆ ನಮ್ಮ ಮುತ್ತ ಈ ಕಾಲಕ್ಕೆ ಸ್ವಲ್ಪ ಡೆಕೋರೇಷನು ಅದು ಚೆನ್ನಾಗಿ ಮಾಡ್ತಾಯಿದ್ದೀವಿ. ಮೊದಲೇನೋ ಈ ಥರ ಎಲ್ಲ ಲೈಟಿಂಗ್ಸ್ ಎಲ್ಲ ಇರಲಿಲ್ಲ, ಏನೋ ಒಂದು ಸಂದಿನಲ್ಲಿ ಈ ಥರ ಶಾಂತಿ ಮಾಡಿ ಈ ಗಲ್ಲಿ ಗಲ್ಲಿಗೂ ಒಂದು ಒಂದು ಈ ಥರ ಚಪ್ರಗಳು ಹಾಕಿ ಪೂಜೆ ಮಾಡಿ ಶಾಂತಿ ಮಾಡ್ತೀವಿ. ಈಗೇನಾದರೆ ಒಂದು ಜನ್ರೇಷನ್ ಚೇಂಜ್ ಆದಂಗೆ ಈ ಡೆಕೋರೇಷನ್ನು, ಅಲಂಕಾರ ಇವೆಲ್ಲ ಈ ವಿಜೃಂಭಣೆ ನಡೀತಾ ಇದೆ ನೋಡಿ.
ದೊಡ್ಡ ಮಾಡ್ದಲ್ಲ.
ಮೊದಲೆಲ್ಲ ನಾವು ಒಂದು ಬರೀ ಟಮಟೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ವಿ. ಇವತ್ತು ಡೋಲ್ ಕುಣಿತ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜಾಸ್ತಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ನಾಳೆ ನಿನ್ನೆ ಬಂದು ಉತ್ಸವ ಮನೆ ಮನೆಗೂ ತೊಗೊಂಡೋಗಿ ಮನೆ ಮನೆ ನಮ್ಮ ಗ್ರಾಮ ದೇವತೆ ಮುತ್ಯಾಲಮ್ಮನ್ನ ಮನೆ ಮನೆಗೂ ತೊಗೊಂಡೋಗಿ ಪೂಜೆ ಮನೆ ಮನೆಗಳಲ್ಲಿ ಪೂಜೆ ಸ್ವೀಕಾರ ಮಾಡಿ ನಂತರ ಪ್ರತಿಷ್ಠಾಪನೆ ದೇವಸ್ಥಾನ ಮುಂದೆ ಪ್ರತಿಷ್ಠಾಪನೆ ಮಾಡಿ ಇವತ್ತು ಈ ಒಂದು ಸಂಧಿ ದೇವತೆ ಕಾರ್ಯಕ್ರಮ ವಿಶೇಷವಾಗಿ ಇವತ್ತಿನ ಇದು ಮೈನ್ ಕಾರ್ಯಕ್ರಮ ಮಾಡ್ತೀವಿ.
ಎರಡನೇ ದಿನ
ಎರಡನೇ ದಿನವೇ ಮುಖ್ಯವಾದ್ದು. ನಾಳೆ ಬಂದು ಸಾಯಂಕಾಲ ಇದನ್ನು ಉತ್ಸವ ನಡೀತದೆ. ಕೆಲವು ಮನೆಗಳಲ್ಲಿ ಇವಾಗ ಮಂಗಳವಾರ ತಿನ್ನಲ್ಲ ಅನ್ನೋದೇ ಬುಧವಾರಗಳು ಮನೆಗಳಲ್ಲಿ ಊಟಗಳಿಗೆ ಅರೇಂಜ್ ಮಾಡಿ ಎಲ್ಲ ಮನೆಗಳಲ್ಲಿ ಊಟ ವ್ಯವಸ್ಥೆ ಮಾಡಿರ್ತಾರೆ.
ನಿಮ್ಮ ಪರಿಚಯ ಮಾಡ್ಕೊಬಿಡಿ ಸರ್, ನಿಮ್ಮ ಪರಿಚಯ.
ಹಾಂ, ನಾವು ಸುರೇಶ್ ರಾಜು ಅಂತ ವನ್ಯಕುಲ ಕ್ಷತ್ರಿಯ ತಿಗಳ ವೀರಕುಮಾರ್ ಸಂಘದ ಅಧ್ಯಕ್ಷರು. ಈ ಉತ್ಸವ ಸಮಿತಿಗೆ ಉಸ್ತುವಾರಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ.
ನನ್ನ ಹೆಸರು ಸ್ನೇಹ ಅಂತ. ಊರಹಬ್ಬ 3 ವರ್ಷಕ್ಕೆ ಒಂದ್ಸರಿ ಮಾಡೋದು ಇಲ್ಲಿ. ಏನಕ್ಕೆ ಅಂದರೆ ಊರು ಸುತ್ತ ಎಲ್ಲ ಸುಖ ಶಾಂತಿಗೆ ನೆಮ್ಮದಿಗೆ ಮಾಡೋದು ಇದು ಹಬ್ಬ. ಸೊ ಇವಾಗ 3 ವರ್ಷ ಆದಮೇಲೆ ಇವಾಗ ಮಾಡ್ತಾ ಇದ್ದೀವಿ.
ಎಲ್ಲ ಜನಾಂಗಕ್ಕೆ ಒಳ್ಳೆಯದಾಗಲಿ, ಶಾಂತಿ ನೆಮ್ಮದಿ ಸಿಕ್ಕಲಿ ಅಂತ ಮಾಡ್ತಾಯಿದ್ದೀವಿ 3 ವರ್ಷಕ್ಕೊಂದ್ಸಾರಿ. ಅದರಿಂದ ನಮ್ಮ ಗೌಡ್ರು, ಗಣಾಚಾರಿ, ಚಾಕ್ರಿದಾರರು ಮತ್ತು ಜ್ಞಾನೇಂದ್ರ ಅರ್ಚಕರು 5 ಮನೆ ತಂದವರು ಸೇರಿ ನಾವು ಈ ಉತ್ಸವನ ನಡೆಸ್ತಾ ಇದ್ದೀವಿ. ಎಲ್ಲ ಸಹಕಾರ ನಮ್ಮ ಜನಾಂಗ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದಗಳು.
ಸರ್, ನಂದಿ ಎರಡು ಒಂದೇ ವೇದಿಕೆ ಸೃಷ್ಟಿ ಮಾಡ್ತಾರೆ ಮತ್ತೆ ಮಾತ್ರ
ಇಲ್ಲ, Muthyalamma ಮಾತ್ರ ಒಂದೇ ಗ್ರಾಮ.
ಗ್ರಾಮೀಣ
ಸುಮಾರು ಇದು 800 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಮೂಲ ವಿಗ್ರಹ ಇರೋದ್ರಿಂದ ಇದನ್ನ ನಾವು ಇದು ಕಳಿಸ್ತೀವಿ. ಒಳಗಡೆ ಮೂಲ ವಿಗ್ರಹ ಇದೆ. ಇದು ಮೆರವಣಿಗೆ ಅಮ್ಮ. ಈ ದೇವ್ರಿಗೆ ಸುಖ ಶಾಂತಿ ಕೊಡ್ಸಾಗೆ ಮಾಡ್ತಾಯಿದ್ದೀವಿ.
ಚೆನ್ನಾಗಿ ಮಾಡ್ತೀರಾ?
ಅಲಂಕಾರ ಬಂದು ಈ ಸಾರಿ ಬಂದು ದೀಪಕ್ ಅಂತ ಅರ್ಚಕರು, Muthyalamma ದೇವಸ್ಥಾನದ ಅರ್ಚಕರು ಅವರು ಇಂದ ಮಾಡ್ತಾಯಿದ್ದಾರೆ. ಜನಾಂಗ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಶಾಸಕರು ಅದಕ್ಕೆ ಇದಕ್ಕೆ ಅವರು ಪಾಪ ಇದು ನಾವು ಇದು ಮಾಡೋದ್ರಿಂದ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ಇಲ್ಲಿ ಬಲಿ ಪೂಜೆ ಮಾಡೋದ್ರಿಂದ ಅವರು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಶಾಸಕರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಹೆಸರು Muthyalamma ದೇವಸ್ಥಾನದ ಅರ್ಚಕರು ಸುರೇಶ್ ಬಾಲಕೃಷ್ಣ ಅಂತ.
ಇದು ಕಾರ್ಯಕ್ರಮ ನಡೀತಾ ಇರೋದು ಊರಬ್ಬ ಅಂತ. ಅದು ಗ್ರಾಮ ದೇವತೆ ಆದ Muthyalamma ದೇವಿಗೆ ಮುಖ್ಯವಾಗಿ ಮಾಡ್ತಾರೆ. 3 ವರ್ಷಕ್ಕೆ ಒಂದ್ಸಲ ಮಾಡ್ತಾರೆ. ಸಂಧಿ ಪೂಜೆ ಅಂತ ಮಾಡ್ತಾರೆ. ಆವಾಗ ದೇವಿಗೆ ಬಲಿ ಕೊಡ್ತಾರೆ.
ಏನೇನು ಕಾರ್ಯಕ್ರಮ 3 ದಿನ ಕಾಲ ಕಾರ್ಯಕ್ರಮಗಳು ಮೆರವಣಿಗೆ?
ಅನ್ನದಾನ ಇರುತ್ತೆ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಅಂದರೆ ಮುಖ್ಯವಾಗಿ ದೇವರಿಗೆ ಪೂಜೆಗಳಿರುತ್ತೆ. ವಿಶೇಷ ಪೂಜೆಗಳು, ವಿಶೇಷ ಅಲಂಕಾರಗಳು ನಡೆಸ್ಕೊಡ್ತಾರೆ.
ರಾಜ್ಯ ಬೀದಿಗಳಲ್ಲಿ ಮೆರವಣಿಗೆ.
ಊರಬ್ಬ ಅಂದ್ರೆ ರಾಜ ಬೀದಿಗಳಲ್ಲಿ ಶಾಂತಿ ಶಾಂತಿ ಮಾಡೋದು, Muthyalamma ದೇವಿಗೆ ಶಾಂತಿ ಪೂಜೆ ಅಂತ ಮಾಡೋದನ್ನೇ ಊರಬ್ಬ ಅನ್ನೋದು.
ರಾಜ ಬೀದಿಗಳ ಉತ್ಸವ ಇರುತ್ತೆ.
ಕುರಿ ಮಾಡಿ ದೇವ್ರಿಗೆ ಶಾಂತಿ ಮಾಡ್ಬೇಕಲ್ಲ, ಇಲ್ದೆ ರೋಗ ರುಜಿನಗಳೆಲ್ಲ ಬರಲ್ಲ.
ದೇವ್ರಿಗೆ ಮೆರವಣಿಗೆನೂ ಇರುತ್ತೆ.
ಶಾಂತಿ ಮಾಡಿದ್ರೆ ಯಾವ ಥರ ರೋಗ ರುಜಿನಗಳು ಬರಲ್ಲ ಅಂದ್ಬಿಟ್ಟು ಶಾಂತಿ ಪೂಜೆ ಅಂತ ಊರಬ್ಬ ಮಾಡೋದು Muthyalamma ದೇವಿ.
Thank you.